ಸಂಕೇಶ್ವರ ವಾರ್ಡ್ ನಂ.1ರ ನಾಗರಿಕರಿಂದ ಪುರಸಭೆ ಅಧಿಕಾರಿಗಳಿಗೆ ಮುತ್ತಿಗೆ. ಸಂಕೇಶ್ವರ ವಾರ್ಡ್ ನಂ.1ರ ಸಮಸ್ತ ನಾಗರಿಕರು ಹಲವಾರು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿ ಪುರಸಭೆಗೆ ಬಂದು ಅಧಿಕಾರಿಗಳಿಗೆ ಧಿಕ್ಕಾರವನ್ನ ಕೂಗುತ್ತಾ ಮುತ್ತಿಗೆಯನ್ನ ಹಾಕಿ ಅಧಿಕಾರಿಗಳ ವಿರುದ್ಧ ಘೋಷಣೆಯನ್ನ ಕೂಗಿದರು. ಕಳೆದ 5 ವರ್ಷಗಳಿಂದ ಚರಂಡಿ ನಿರ್ಮಾಣ, ನೀರು ಪೂರೈಕೆ, ಸ್ವಚ್ಛತೆ, ರಸ್ತೆ ಇಂತಹ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ತಕ್ಷಣವೇ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಸಮಸ್ಯೆಗಳನ್ನು ಆಲಿಸಿ ಎಂದು ಮನವಿ ಮಾಡಿದರು. ಆದಷ್ಟು ಬೇಗನೆ ಸಮಸ್ಯೆಯನ್ನ ಬಗೆಹರಿಸುತ್ತೇವೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದಿವರು ಮನವಿಯನ್ನ ಸ್ವೀಕರಿಸಿದ ಬಳಿಕ ಈ ರೀತಿ ಹೇಳಿದರು.
ವಾರ್ಡ್ ನಂಬರ್ 1ರ ಸಾರ್ವಜನಿಕರ ಈಗಾಗಲೇ ಏನೋ ಒಂದು ಅರ್ಜಿ, ಅವರ ಒಂದು ಸಾರ್ವಜನಿಕ ಅಂದ್ರೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಒಂದು ಅರ್ಜಿ ಕೊಟ್ಟಿದ್ದಾರೆ. ವಾರ್ಡ್ ನಂಬರ್ 1ರಲ್ಲಿ ಸ್ವಚ್ಛತೆ ಬಗ್ಗೆ ಹೇಳ್ತಾರೆ. ಆ ಸ್ವಚ್ಛತೆಯನ್ನ ನಾವು ಪುರಸಭೆಯಿಂದ ಮೇಲಿಂದ ಮೇಲೆ ಮಾಡ್ತಿರ್ತಾರೆ ನಮ್ಮ ಸಿಬ್ಬಂದಿಗಳು. ಸಿಬ್ಬಂದಿ ಕಡಿಮೆ ಇರುವಂತ ಸ್ವಲ್ಪ ವಿಳಂಬ ಆಗಿರ್ಬೋದು.
ಏನ್ ತಾಪ್ ಐತ್ರಿ, ತಾಪ್ ಐತಿ, ಮಾಡಿಲ್ಲ ಅಂತ ಹೇಳ್ರಿ.
1 ಮಿನಿಟ್. ಹಾಂ,
ಸರ, ನೆಟ್ಟಗೆ ವ್ಯವಸ್ಥೆ ಆಗಂಗಿಲ್ಲ, ಇನ್ನು ಮುಂದೆ ಕಳಿಸ್ತೀವಿ ಅಂತ ಹೇಳ್ಬಿಡ್ರಿ.
ಅದ ಹೇಳತ್ತೇನ್ರಿ. ಹಾಂ, ವಿಳಂಬ ಆಗಿರ್ಬೋದು. ಮತ್ತು ತಾವೇನೀಗ ಹೇಳಿದಿರಲ್ಲ, ವಿದಿನ ಒಂದು 2 ದಿವಸದೊಳಗೆ ಅಲ್ಲಿ ನಾವು ಸಿಬ್ಬಂದಿಗಳನ್ನ ನಿಯೋಜಿಸಿ ಸ್ವಚ್ಛತೆ ಮಾಡುವಂಥ ಒಂದು ಕ್ರಮವನ್ನು ವಹಿಸ್ತೀವಿ. ಒಂದನೇದ್ದು. ಎರಡನೇದ್ದು, ಮೂರನೇ ವಿಷಯ ಕುಡಿಯೋ ನೀರಿಂದ. ಕುಡಿಯೋ ನೀರಿಂದ ಈಗಾಗಲೇ ಅಲ್ಲಿ ಪೈಪ್ಲೈನ್ ಈಗ ರಸ್ತೆ ದುರಸ್ತಿ ಮಾಡ್ತಾ ಇರುವಂಥ ಕಾಮಗಾರಿ ಇರುವಂಥ ಪೈಪ್ಲೈನ್ ಡ್ಯಾಮೇಜ್ ಆಗಿರುವಂಥ ನೀರಿಂದ ಸ್ವಲ್ಪ ವ್ಯತ್ಯಯ ಆಗೈತೆ. ಅದಕ್ಕೆ ಈಗ ನಾವು ಹೊಸ ಪೈಪ್ಲೈನ್ 6 ಇಂಚು ಪೈಪ್ಲೈನ ಸಿ ಕಮತೆ ಅವ್ರ ಮನೆ ಹತ್ರ ಪಂಚಾಕ್ಷರಿ ಸ್ಕೂಲ್ವರೆಗೂ ಅದನ್ನು ವರ್ಕ್ ಸ್ಟಾರ್ಟ್ ಆಕದ ಈಗ 2 ದಿವಸಾಗ. ಮುಂದೆ ನೀರು ಪ್ರೆಷರ್ ಹೋಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲೊಂದು ನಾವು ಬೂಸ್ಟರ್ ಪಂಪ್ ಕುಂಡ್ಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ವಾರ್ಡ್ ನಂಬರ್ ರಹವಾಸಿಯಾದ ಮಹಾಂತೇಶ್ ಗುಮ್ಚಿಯವರು ಮಾತನಾಡಿ ಸಮಸ್ಯೆಯ ಬಗ್ಗೆ ಈ ರೀತಿ ಹೇಳಿದರು.
ಇಲ್ಲಿದ ಮೇಜರ್ ಸಮಸ್ಯೆ ಗಟರ್ ಸಮಸ್ಯೆ, ನೀರಿನ ಸಮಸ್ಯೆ, ರಸ್ತೆ ಮೇಲೆ ನೀರು ಬರೋದು. ಇದನ್ನ ಅರ್ಜಿ ಕೊಡಾಕತ್ತ ಸುಮಾರು 6 ವರ್ಷ ಆಯ್ತು. ಕೋವಿಡ್ 10 ವರ್ಷ ಮ್ಯಾಲ ಆಕೈತ. ಅಲ್ಲಿ ಬರ್ತಾರೋ ಹಾರ ಉತ್ತರ ಕೊಟ್ಟು ಹೋಗ್ಬಿಡ್ತಾರೆ. ಇಲ್ಲ, ನಮ್ಗೆ ಅನುದಾನ ಕೊರತೆ ಐತಿ, ಕೋವಿಡ್ ಅಥವಾ ಅನುದಾನ ಕೊರತೆ ಐತಿ, ಮುಂದಿನ ಬಜೆಟ್ದಾಗ ಇಲ್ಲ, ಅದಿಲ್ಲ ಇದಿಲ್ಲ. ಖಾಲಿ ಸ್ವಚ್ಛ ಮಾಡಕ್ ಸಗಟ್ ಬರ್ಬೇಕಾರ 15 ದಿವ್ಸ ತಗೋತಾರ ಹೇಳಾಕತ್ರ. ಪ್ರತಿ ಸರಿ ಮಳಿ ಬತ್ತಂದ್ರ ರಸ್ತೆ ಮೇಲೆ ನೀರ್ ಬರ್ತಾವ, ಹಾವುಗಳು ಬಂದು ಹೊಂಟಿದಾವ, ಟಾಯ್ಲೆಟ್ ನೀರುಗಳು ಎಲ್ಲ ಬರ್ತಾವ.
ಸರ, ಬೀದಿ ನಾಯಿ ಸಮಸ್ಯೆ ಭಾಳ ಆಗೈತ್ರಿ.
ಅದನ್ನ ಸಗಟ್ ಮನವಿ ಕೊಟ್ರನು ಅದಕ್ಕೂ ಸರಿಯಾಗಿ ಸ್ಪಂದನೆ ಇಲ್ಲ. ನಾವು ಸುಮಾರು ಸರಿ ಇದಕ್ಕೆ ಮನವಿ ಕೊಟ್ರನು ಅದು ಆಗತ್ತಿಲ್ಲ. ನಮ್ಗೆ ಅನುದಾನ ಕೊರತೆ ಐತೆ ಅಂತ ಹೇಳ್ತಾರೆ ಇವ್ರೆಲ್ಲರೂ. ಅನುದಾನ ಕೊರತೆ ಐತಂದ್ರ ಎಲ್ಲರಿಗೂ ಗುರ್ತೈತ್ರಿ, ಅದು ಎಲ್ಲರಿಗೂ ಗುರ್ತೈತೆ. ಸುಮಾರು 6ರಿಂದ 7 ವರ್ಷದಿಂದ ಲಿಖಿತ ಅರ್ಜಿಗಳು ಅದಾವ ನಮ್ ಕಡೆ. ಪ್ರತಿಯೊಂದು ಎಲ್ಲಾರು ದಿನ ಎದ್ದು ನೋಡ್ತಿರ್ತಾರ, ಬಂದ್ ನೋಡ್ತಾರ, ವಿಸಿಟ್ ಮಾಡ್ತಾರ, ಮುಂದಿನ ತರ ಮಾಡ್ತೀವಿ ಅಂತಂದ್ರೆ ಇವ್ರಿಗೆ ಅನುದಾನ ಕೊರತೆ ಇದ್ರೆ ನಾವ್ ಯಾರು ಇನ್ ಮುಂದೆ ಮನಿ ಪಾಳೆ, ನೀರ್ ಪಾಳೆ ಇದನ್ನ ಯಾವ್ದೂ ತುಂಬಂಗಿಲ್ಲ. ನಾವೇನ್ ತುಂಬಿದೇವಲ್ಲ ಅದನ್ನೆಲ್ಲ ನಮಗ್ ಪರತ್ ಕೊಡ್ರಿ, ನಾವೆಲ್ಲ ಸ್ವಚ್ಛ ಮಾಡ್ಕೋತೇವೆ. ಇವ್ರ ಕಡೆ ಕಾಲ್ ಬೀಳಕ್ ಅವಶ್ಯಕತೆ ಇಲ್ಲ. ಅಧಿಕಾರಿ ಉತ್ತರಗಳೇ ಇದಾವ್ರಿ ಇವೆಲ್ಲ ಲಿಖಿತ ರೂಪದಾಗ ಕೊಟ್ಟದ್ದು ಅದಾವ ನಮ್ ಕಡೆ. ಎಲ್ಲಾರ್ಗೂ ಅನುದಾನ ಇಲ್ಲ ತಂದೆ.
ಈ ಸಂದರ್ಭದಲ್ಲಿ ಚಿದಾನಂದ್ ನಿರ್ವಾಣಿಮಠ್, ರಾಜು ಸಾನೆ, ಅಜಿತ್ ವಾಳ್ಕಿ, ಚೇಂಡ್ಕೆ ಸರ್, ಸಿದ್ದು ಮಗದುಂ, ಬಿಡಿ ಲಟ್ಟಿ, ರಾಜು ಹಳಿಜೋಳಿ, ಶ್ರೀಶೈಲ್ ಮೈತ್ರಿ ಸೇರಿ ಮುಂತಾದ ನಾಗರಿಕರು ಉಪಸ್ಥಿತರಿದ್ದರು.